ಕಿಡಿಗೇಡಿ ಸೊಳ್ಳೆ ಕಾಡುತ್ತಾ ನೋಡವ್ವ ತಂಗಿ, ಕಿಡಿಗೇಡಿ ಸೊಳ್ಳೆ ಕಾಡುತ್ತಾ. ಚಿಕನ್ ಗುನ್ಯಾದಲ್ಲಿ ನೋವು ಮಾತ್ರ, ಡೆಂಗಿಯಲ್ಲಿ ಸಾವೇ ಸೂತ್ರ. ಜಾಗೃತಿ ಹಾಡಿನ ಮೂಲಕ ಆರೋಗ್ಯ ಇಲಾಖೆ ಅಧಿಕಾರಿಯಿಂದ ಡೇಂಘಿ ಅರಿವು. ಗದಗ ಜಿಲ್ಲೆಯಲ್ಲಿ ಡಿಫರೆಂಟ್ ಆಗಿ ಡೆಂಗ್ಯೂ ಜಾಗೃತಿಗೆ ಮುಂದಾದ ಆರೋಗ್ಯ ಇಲಾಖೆ ಅಧಿಕಾರಿಗಳು. ಜಾಗೃತಿ ಗೀತೆಗಳ ಮೂಲಕ ಅವೇರ್ನೆಸ್ ಮೂಡಿಸಲು ಮುಂದಾಗಿ ಆಶಾ ಕಾರ್ಯಕರ್ತರೊಡನೆ ಮನೆ ಮನೆಗೆ ತೆರಳಿ ಜಾಗೃತಿ ಅಭಿಯಾನ.
ಕಿಡಗೇಡಿ ಸೊಳ್ಳೆ ಕಾಡಿತ್ತ ಕೇಳುವ ತಂಗಿ, ಕಿಡಗೇಡಿ ಸೊಳ್ಳೆ ಕಾಡಿತ್ತ. ಮಡದಿ ಮಕ್ಕಳು ಸೇರಿ, ಮಡದಿ ಮಕ್ಕಳು ಸೇರಿ ನಿದ್ದೆ ಮಾಡುವ ಹೊತ್ತು, ಮಡದಿ ಮಕ್ಕಳು ಸೇರಿ ನಿದ್ದೆ ಮಾಡುವ ಹೊತ್ತು, ತುರುಸಿ ತುರುಸಿ ಸೊಳ್ಳಿ ಕಾಟಕ, ತುರುಸಿ ತುರುಸಿ ಸೊಳ್ಳಿ ಕಾಟಕ ಬ್ಯಾಸರ ಬಂದಿತ್ತ ತಂಗಿ, ಕಿಡಗೇಡಿ ಸೊಳ್ಳಿ ಕಾಡಿತ್ತ. ಕಿಡಗೇಡಿ ಸೊಳ್ಳಿ ಕಾಡಿತ್ತ ಕೇಳುವ ತಂಗಿ, ಕಿಡಗೇಡಿ ಸೊಳ್ಳಿ ಕಾಡಿತ್ತ. ಸೊಳ್ಳೆ ಕಚ್ಚಿದಕ್ಕಾಗಿ ಚಳಿ ಜ್ವರ ಬಂದಾಗ, ಸೊಳ್ಳೆ ಕಚ್ಚಿದಕ್ಕಾಗಿ ಚಳಿ ಜ್ವರ ಬಂದಾಗ, ಗಡ ಗಡ ನಡಗಿ ನಡಗಿ, ಗಡ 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 ನಡಗಿ ನಡಗಿ ಸುಸ್ತಾಗಿತ್ತ ತಂಗಿ, ಕಿಡಗೇಡಿ ಸೊಳ್ಳೆ ಕಾಡಿತ್ತ. ಕಿಡಿಗೇಡಿ ಸೊಳ್ಳೆ ಕಾಡಿತ್ತ ಕೇಳುವ ತಂಗಿ, ಕಿಡಗೇಡಿ ಸೊಳ್ಳೆ ಕಾಡಿತ್ತ. ಹೇಳುವೆ ಕಿವಿ ಮಾತು ಕೇಳಿ ತಿಳಿಯಿರಿ ನೀವಿಂದು. ಬಂದಿದೆ ಡೆಂಗಿ ಚಿಕನ್ ಗುನ್ಯಾ, ತಿಳಿಯಿರಿ ಪರಿಹಾರ ತಕ್ಷಣವಿಂದು. ಹೇಳುವೆ ಕಿವಿ ಮಾತು ಕೇಳಿ ತಿಳಿಯಿರಿ ನೀವಿಂದು. ಚಿಕನ್ ಗುನ್ಯದಲ್ಲಿ ನೋವು ಮಾತ್ರ, ಡೆಂಗಿಯಲ್ಲಿ ಸಾವೇ ಸೂತ್ರ. ಚಿಕನ್ ಗುನ್ಯದಲ್ಲಿ ನೋವು ಮಾತ್ರ, ಡೆಂಗಿಯಲ್ಲಿ ಸಾವೇ ಸೂತ್ರ. ಸೊಳ್ಳೆಗಳಲ್ಲಿ ಈಡಿಸ್ ಜಾತಿ, ಸೊಳ್ಳೆಗಳಲ್ಲಿ ಈಡಿಸ್ ಜಾತಿ, ಸೋಂಕಿತ ಸೊಳ್ಳೆ ಹಿಂದಿ ಪಜೀತಿ. ಹೇಳುವೆ ಕಿವಿ ಮಾತು ಕೇಳಿ ತಿಳಿಯಿರಿ ನೀವಿಂದು. ಹೇಳುವೆ ಕಿವಿ ಮಾತು ಕೇಳಿ ತಿಳಿಯಿರಿ ನೀವಿಂದು. ಉಪಯೋಗಕ್ಕೆ ಬಾರದ ಮಡಿಕೆ ಚೂರು, ಪಕ್ಕದಲ್ಲಿರುವ ಕಾರಿನ ಟೈರು. ಉಪಯೋಗಕ್ಕೆ ಬಾರದ ಮಡಿಕೆ ಚೂರು, ಪಕ್ಕದಲ್ಲಿರುವ ಕಾರಿನ ಟೈರು, ಇಡುವವು ಇಲ್ಲಿ ನೂರಾರು ತತ್ತಿ, ಮಾಡುವವು ಅದರಲ್ಲಿ ಸಂತಾನೋತ್ಪತ್ತಿ. ಹೇಳುವೆ ಕಿವಿ ಮಾತು ಕೇಳಿ ತಿಳಿಯಿರಿ ನೀವಿಂದು. ಹೇಳುವೆ ಕಿವಿ ಮಾತು ಕೇಳಿ ತಿಳಿಯಿರಿ ನೀವಿಂದು.